ತಡಿ, ಜಮೀನು ಬರಲಿ, ಜಮೀನು ತಗೊಳ್ಳಿ, ಕೊಟ್ಟು ಕಳಿಸ್ತೀನಿ. ಕೊಟ್ಟು ಕಳಿಸ್ತೀನಿ ತಗೋ, ಬರಲಿ, ಜಮೀನು ತಗೊಳ್ಳು.
ಹೇಳ್ತೀನಿ ಕೇಳಿಲ್ಲಿ, ಒಂದು ಮಗು ಬಗ್ಗೆ ಅಂತ ಹೇಳ್ತೈತೆ, ಒಂದು ಮನೆ ಬಗ್ಗೆ ಅಂತ ಹೇಳ್ತೈತೆ, ಸರಿನಾ? ಮನೆ ಅಂದರೆ ತಾಯಿ ತಂದೆಗೆ ಸೇರ್ಕೊಳುತ್ತೆ, ಅರ್ಥ ಆಯ್ತಾ? ಒಂದು ಆರೋಗ್ಯ ಅಂತ ಹೇಳ್ತೈತೆ. ಮಾತಾಡು, ಹೌದಂದ್ರೆ ಹೌದನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು.
ಹ್ಞೂ.
ಆರೋಗ್ಯದಲ್ಲಿ ಯಾರಿಗೆ ಸಮಸ್ಯೆ ಮನೆಯೊಳಗೆ?
ಆರೋಗ್ಯದಲ್ಲಿ ಮನ್ಯಾಗ ಎಲ್ಲರಿಗೂ ಒಂದಲ್ಲ ಒಂಥರ ತೊಂದರೆಗಳು.
ಅರ್ಥ ಆಯ್ತಾ? ಕಳೆದ ಮೂರು ವರ್ಷದ ಮೇಲೆ ಎಂಟು ತಿಂಗಳಿಂದನೂ ಸಮಸ್ಯೆ ಐತೆ, ಅರ್ಥ ಆಯ್ತಾ? ಎಷ್ಟೇ ದುಡಿದ್ರೂ ಕೈಯಲ್ಲಿ ನಿಲ್ತಿಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಆಗುವಂಥ ಕೆಲಸ ಕಾರ್ಯಗಳು ಯಾವುವು ಆಗ್ತಾ ಇಲ್ಲ, ದಿನ ದಿನಕ್ಕೂ ಮನಸ್ತಾಪಗಳು ಹೆಚ್ಚುತ್ತಾ ಇದ್ದಾವೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಹ್ಞೂ ಇವತ್ತು ಹುಷಾರಾದರೂ ಒಬ್ಬರು ಅಂದರೆ ಇನ್ನೊಬ್ಬರು ಕೆಳಗೆ ಬಿದ್ದರು ಅಂತ.
ಹೌದು.
ಇಲ್ಲಿ ಒಂದು ಭೂಮಿ ವ್ಯವಹಾರ ಆಯ್ತಲ್ಲ ತಾಯಿ, ಆ ಭೂಮಿ ವಿಚಾರವಾಗಿ ತೊಂದರೆ ಮಾಡಿದ್ದಾರೆ ಅಂತ ಹೇಳುತ್ತೆ.
ಹಾಂ, ಇದೆ. ಸರ್.
ಹೇಳ್ತೀನಿ, ಕರೆಕ್ಟೇ ಇಲ್ವಾ?
ಹಾಂ, ಹೌದು.
ಭೂಮಿ ವಿಚಾರವಾಗಿ ತೊಂದರೆ ಮಾಡಿದ್ದಾರೆ, ಸ್ವಂತದವರೇ ಅವರು, ಹೊರಗಡೆಯವರೇನಲ್ಲ, ಸರಿನಾ?
ಹೌದು.
ಭೂಮಿ ವಿಚಾರವಾಗಿ ತೊಂದರೆ ಮಾಡಿದ್ದಾರೆ ಅಂತ ಹೇಳುತ್ತೆ. ಆ ತೊಂದರೆನ ಬಗೆಹರಿಸ್ಕೊ, ಮುಂದೆ ಒಳ್ಳೇದಾಗುತ್ತೆ ಅಂತ ಹೇಳುತ್ತೆ. ಯಾರಿಗೆ ಇತ್ತೀಚಿನ ದಿನಗಳಲ್ಲಿ ಕೈ ಕಾಲು ಮಂಡಿಯಿಂದ ಕೆಳಕ್ಕೆ ತುಂಬ ನೋವಾಗ್ತಾ ಇದೆ ಹೇಳಿದ್ದು.
ನಮ್ಮಮ್ಮ ನಾವು.
ಹಣಕಾಸಿನ ವ್ಯವಹಾರದಲ್ಲಿ ಅಭಿವೃದ್ಧಿ ಕಮ್ಮಿ ಅಂತ ನಿನ್ಗೆ ಹೇಳಿದೆ ಅಲ್ವಾ? ಆಗುವಂಥ ಕೆಲಸ ಕಾರ್ಯಗಳು ಯಾವ ಆಗ್ತಾ ಇಲ್ಲ, ಎಲ್ಲ ಆಯ್ತೈತೆ ಆಯ್ತೈತೆ ಅನ್ನೋ ಮೂಮೆಂಟಲ್ಲಿ ನಿಂತೋಗ್ತೈತೆ, ಸರಿನಾ?
ಹೌದು.
ಅದನ್ನೇ ಹೇಳಿದ್ದು ಸ್ವಂತದವರಿಂದ ತೊಂದರೆ ಅಂತ.